Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡಿದ್ದೀನಿ. ಸುಮಾರು 5 ಗಂಟೆ ಆಗಿದೆ. ಇವತ್ತು ಮಂಗಳವಾರ, ಸ್ವಲ್ಪ ದೇವ್ರ ಸಾಮಾನೆಲ್ಲ ತೊಳಿಬೇಕಿತ್ತು. ಅದಕ್ಕೋಸ್ಕರ ಇವತ್ತು ಬೆಳಗ್ಗೆನೇ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಇವತ್ತು RCB match ಇದೆಯಲ್ಲ, ಅದು ನೋಡೋಕ್ಕೋಸ್ಕರನೇ ಅಂತಲೇ ನಾನು ಇವತ್ತು ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ, ದೇವ್ರ ಸಾಮಾನೆಲ್ಲ ತೊಳಿಬೇಕು, ಕ್ಲೀನ್ ಮಾಡಬೇಕು. ಇವಾಗಲೇ ಬೇಗ ಬೇಗ ಕೆಲಸ ಮಾಡಿಕೊಂಡು ಮುಗಿಸ್ಕೊಂಡ್ರೆ ಸಾಯಂಕಾಲ ಆರಾಮಾಗಿ RCB match ನೋಡ್ಬೋದು ಅಂದ್ಬಿಟ್ಟು ಇಲ್ಲಿ ಬೆಳಗ್ಗೆನೇ ಸಾಂಬಾರು ಮಾಡ್ತಾಯಿದ್ದೀನಿ. ನನ್ನ ಮಗನ ಬಾಕ್ಸ್ಗೆ ಸ್ವಲ್ಪ ಪುಳಿಯೋಗರೆ ಇತ್ತು, ಗೊಜ್ಜಿತ್ತು, ಅದನ್ನು ಕಳ್ಸಾಕ್ಬೋದು. ಇದನ್ನು ಸಾಂಬಾರು ಮಾಡಿಬಿಟ್ರೆ ಸಾಯಂಕಾಲಕ್ಕೆ ಆಗುತ್ತೆ ಅಂತೇಳ್ಬಿಟ್ಟು ಬೆಳಗ್ಗೆನೇ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಸಾಂಬಾರನ್ನ ಕಡಲೆಬೇಳೆ ಬರುತ್ತಲ್ಲ, ಅದನ್ನು ನೆನೆಸಿಟ್ಕೊಂಡಿದ್ದೀನಿ. ಒಂದು ಕಾಲು ಗಂಟೆ ನೆಂದರೆ ಸಾಕು. ಇವಾಗ ನಾನು ಹೀರೆಕಾಯಿ ಎಲ್ಲನೂ ಈ ಥರ ಹೊರ್ಕೋತಾ ಇದ್ದೀನಿ. ಹೊರ್ಕೊಂಡು ಸಾಂಬಾರು ಮಾಡಿಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗೆಲ್ಲ ಹೊರ್ಕೊಂಡಿದ್ದೀನಿ. ಈ ಸಿಪ್ಪೆಲ್ಲೂ ಚಟ್ನಿನ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತಂತೆ. ನನಗೆ ಒಂದು ದಿವಸನೂ ಮಾಡಿಲ್ಲ, ನನಗೆ ಗೊತ್ತಿಲ್ಲ, ನಾನು ಮಾಡಲ್ಲ, ಅದನ್ನು ಬಿಸಾಕ್ಬಿಡ್ತೀನಿ. ಇವಾಗೆಲ್ಲ ಹೊರ್ಕೊಂಡಾದ್ಮೇಲೆ ನೀಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಒಳಗಡೆ ತಿರುಳು ಇರುತ್ತಲ್ಲ, ಅದೇನು ಬಲ್ತಿರಲಿಲ್ಲ, ಅದಕ್ಕೆ ನಾನು ತಿರುಳು ಸಮೇತನೇ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಅದು ಎಳೆಯದು. ಅದನ್ನು ಇವಾಗ ಹಾಕ್ತಾಯಿದ್ದೀನಿ ಕಟ್ ಮಾಡಿಕೊಂಡು. ಇನ್ನೂ ದೇವ್ರ ಸಾಮಾನೆಲ್ಲ ತೊಳಿಬೇಕು. ನಂದು ಆಲ್ರೆಡಿ ಎಕ್ಸಸೈಸೆಲ್ಲ ಮುಗಿಸ್ಕೊಂಡೆ. ಇವತ್ತಿಂದ ನಾನು ಒಂದು ಅರ್ಧ ಅವರ್ ಎಕ್ಸಸೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ 5 ಗಂಟೆಗೆ ಎದ್ದು ಎಕ್ಸಸೈಸ್ ಎಲ್ಲನೂ ಮಾಡಿಬಿಟ್ಟು ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ಇನ್ನೂ ಕತ್ತಲೆ ಇತ್ತು, ಹೊರಗಡೆ ಹೋಗಿ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕೋಕ್ಕೆ. ಅದಕ್ಕೋಸ್ಕರ ಫಸ್ಟು ಎಕ್ಸಸೈಸ್ ಮುಗಿದ ತಕ್ಷಣ ಸಾಂಬಾರೆಲ್ಲ ಮಾಡಿಬಿಟ್ಟು ಅಡುಗೆ ಎಲ್ಲ ಮಾಡಿಬಿಟ್ರೆ ಆಮೇಲೆ ಬಾಗಿಲು ತೊಳೆದು ರಂಗೋಲಿ ಹಾಕೋಬೋದು ಅಂದ್ಬಿಟ್ಟು ಇಲ್ಲಿ ಅಡುಗೆನ ಮಾಡ್ತಾಯಿದ್ದೀನಿ. ಅದೆಲ್ಲ ಕಟ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ಮಸಾಲೆ ರುಬ್ಬೋಕ್ಕೆ ಅಂತೇಳ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಎಲ್ಲನೂ, ಮಸಾಲೆ ಸಾಂಬಾರು ಅಂದರೆ ಐಟಮ್ ಅಂತ ಅಂದ್ಬಿಟ್ಟು ಇಲ್ಲಿ ಒಂದು ಪ್ಯಾನ್ಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ, ಒಂದು 2 ಸ್ಪೂನಷ್ಟು ಹಾಕ್ಕೊಂಡು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಚಕ್ಕೆ ಒಂದೆರಡು ಪೀಸಷ್ಟು ಶುಂಠಿ, ಲವಂಗನ ಹಾಕ್ಕೊಂಡು ಲೈಟಾಗಿ ಈ ಥರ ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಲೈಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡ್ತಾ ಇರ್ಬೋದು, ಈ ಥರ ಫ್ರೈ ಮಾಡ್ಕೊಂಡಿದ್ದೀನಿ. ಅದನ್ನು ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೋತೀನಿ. ಅದಕ್ಕೂ ಮುಂಚೆ ಇಲ್ಲಿ ಒಂದೋಳಷ್ಟು ಕಾಯಿನ ಹಾಕ್ಕೊಂಡು ಇದಕ್ಕೆ ಒಂದು 2 ಸ್ಪೂನಷ್ಟು ಸಾಂಬಾರು ಪುಡಿ ಬರುತ್ತಲ್ಲ, ಅದೇ ಥರ ನಮ್ಮ ಎಲ್ಲರ ಮನೇಲೂ ಬಳಸ್ತೀವಲ್ಲ ತರಕಾರಿ ಸಾಂಬಾರ್ಗೆ ಹಾಕೋದು, ಆ ಸಾಂಬಾರು ಪುಡಿನ ಹಾಕ್ಕೊಂಡು ಒಂದು 2 ಸ್ಪೂನಷ್ಟು, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ನಾನು ಆಲ್ರೆಡಿ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ, ಅದನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ನೋಡ್ತಾ ಇರ್ಬೋದು, ಈ ಥರ ರುಬ್ಕೊಂಡು ಬಂದಿದ್ದೀನಿ. ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಒಂದು ಕುಕ್ಕರ್ನ ತಗೊಂಡಿದ್ದೀನಿ. ಸ್ಟವ್ ಮೇಲೆ ಮಾಡ್ಕೊಂಡು ಅದನ್ನು ನಾನು ಒಂದು ಕಾಲು ಗಂಟೆ ನೆನೆಕಿಟ್ಟಿದ್ನಲ್ಲ ಕಡಲೆಬೇಳೆ, ಅದನ್ನು ಹಾಕ್ಕೊಂಡು ಹಚ್ಚಿಟ್ಕೊಂಡಿರುವಂತಹ ಇದು ಹೀರೆಕಾಯಿನೂ ಹಾಕ್ಕೋತಾ ಇದ್ದೀನಿ. ಹೀರೆಕಾಯಿ ಹಾಕ್ಕೊಂಡು ಒಂದೇ ಒಂದು ಟೊಮೊಟೊ ಹಣ್ಣು ಹಾಕ್ಕೊಂಡು ಇದಕ್ಕೆ ಆಲ್ರೆಡಿ ಮಸಾಲೆ ಎಲ್ಲ ರುಬ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೋತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಅದೇ ಜಾರಿಗೆ ನೀರು ಹಾಕ್ಕೊಂಡು ಎಷ್ಟು ತಿಕ್ನೆಸ್ ಬೇಕು, ಎಷ್ಟು ಹದ ಬೇಕು ಅಷ್ಟು ನೀರನ್ನ ಹಾಕ್ಕೊಂಡು ರುಚಿನ ಹಾಕ್ಕೊಳ್ಳೋದು, ಎಷ್ಟು ಬೇಕು ರುಚಿಗೆ ತಕ್ಕಂಗೆ ಹಾಕ್ಕೊಂಡು ಅದೆಲ್ಲ ನೋಡಿಕೊಂಡು ಒಂದು ಮಿಕ್ಸ್ನ ಕೊಟ್ಬಿಟ್ಟು ಈಗ ಒಂದು ಮುಚ್ಚಳ ಮುಚ್ಚಿ ಒಂದು 2 ವಿಜಿಲ್ನ ಬರ್ಸ್ಕೊಂಡ್ರೆ ಸಾಕು. ಇಲ್ಲಿ ನಾನು ತೊಗರಿಬೇಳೆನ ಬಳಸಿಲ್ಲ, ಕಡಲೆಬೇಳೆ ಬರುತ್ತಲ್ಲ ಅದನ್ನು ಬಳಸಿದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ ಸಾಂಬಾರು, ಒಂದು ಸಲ ಟ್ರೈ ಮಾಡಿ. ಇವಾಗ ಒಂದು 2 ವಿಜಿಲ್ ಬಂತು, ನೋಡ್ತಾ ಇರ್ಬೋದು.
ಬೇಗ ಬೇಗನೆ ಅಡುಗೆನ ಮಾಡ್ಕೊಬಿಟ್ಟೆ. ನನ್ನ ಮಗನ ಇನ್ನೂ ಎಲ್ಲ ರೆಡಿ ಮಾಡಬೇಕು, ಇನ್ನೂ ಬಾಗಿಲೆಲ್ಲ ತೊಳೆದು ರಂಗೋಲೆಲ್ಲ ಹಾಕಬೇಕಲ್ಲ, ಆಮೇಲೆ ದೇವ್ರ ಸಾಮಾನೆಲ್ಲ ತೊಳಿಬೇಕು, ಪೂಜೆ ಮಾಡಬೇಕಿತ್ತು. ಬೆಳಗ್ಗೆನೇ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಆಗಿದೆಯಲ್ಲ 2 ವಿಜಿಲ್ ಬಂದು ಇದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋದು, ಸಿಂಪಲ್ಲಾಗಿ ಒಗ್ಗರಣೆ. ಇಲ್ಲಿ ಒಂದು ಪಾತ್ರೆನ ತಗೊಂಡು, ಅಂದರೆ ಬಟ್ಲು ತೊಗೊಂಡು ಅದಕ್ಕೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಾದ್ಮೇಲೆ ಇಲ್ಲಿ ಸಾಸಿವೆ, ಇಂಗು, ಕರಿಬೇವು ಇಷ್ಟೇ ಒಗ್ಗರಣೆಗೆ. ಇದು ಸ್ವಲ್ಪ ಫ್ರೈ ಆದಮೇಲೆ ಇದು ನಾನು ಆಲ್ರೆಡಿ ಸಾಂಬಾರು ಮಾಡಿ ಇಟ್ಕೊಂಡಿದ್ನಲ್ಲ ಕುಕ್ಕರಲ್ಲಿ, ಅದನ್ನು ಸೇರಿಸ್ಕೊಳ್ಳೋದು. ಇದೇನು ಜಾಸ್ತಿ ಕುದಿಯೋಷ್ಟೇನಿಲ್ಲ, ಒಂದೇ ಒಂದು ಕುದಿ ಬಂದರೆ ಸಾಕು, ರೆಡಿ ಆಗಿಬಿಡುತ್ತೆ. ತುಂಬಾ ಈಸಿಯಾಗಿ ಮಾಡ್ಕೋಬೋದು, ಬೇಗನೂ ಆಗಿಬಿಡುತ್ತೆ. ನಾನು ಈ ಸಾಂಬಾರೆಲ್ಲ ಹಾಕ್ತಲ್ಲ, ನಾನು ಹೊರಗಡೆ ಬಾಗಿಲು ತೊಳೆಯೋಕ್ಕೆ ಹೋಗಬೇಕಿತ್ತು. ಅದಕ್ಕೋಸ್ಕರ ಇವಾಗ 6:30 ಆಗಿದೆ. ನನ್ನ ಮಗನ ಏಳಿಸಿದ್ದೀನಿ. ನನ್ನ ಮಗ 6 ಗಂಟೆಗೆ ಏಳಿಸು ಅಂತೇಳಿದ, ಸಂಗೀತ ಪ್ರಾಕ್ಟೀಸ್ ಮಾಡ್ತಾಯಿದ್ದಾನೆ. ಈ ಥರ ಬೆಳಗ್ಗೆನೇ ಎದ್ದು ಮಕ್ಕಳು ಓದೋದು ಇಲ್ಲ ಸಂಗೀತ ಪ್ರಾಕ್ಟೀಸ್ ಮಾಡೋದು ಏನೋ ಒಂದು ಮಾಡಿದ್ರೆ ಅವ್ರಿಗೆ ಬೇಗ ತಲೇಲಿ ಕೂತ್ಕೊಳ್ಳುತ್ತೆ, ಅದು ಮರೆಯೋದು ಇಲ್ಲ ಮಕ್ಕಳು. ಅದಕ್ಕೋಸ್ಕರ ನಾನು ಬೇಗನೆ ಎಬ್ಬಿಸಿ ಇವಾಗ ಅವನಿಗೆ ಸಂಗೀತ ಪ್ರಾಕ್ಟೀಸ್ ಮಾಡಲಿ ಅಂತ ಹೇಳ್ಬಿಟ್ಟು ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಅವನು ಪ್ರಾಕ್ಟೀಸ್ ಮಾಡ್ತಾಯಿದ್ದಾನೆ. ಮೊಬೈಲಲ್ಲಿ ರೆಕಾರ್ಡ್ ಇರುತ್ತೆ, ಅವ್ರ ಮ್ಯಾಮು ಮೊಬೈಲ್ಗೆ ಕಳಿಸಿರ್ತಾರೆ ಹೇಳ್ಕೊಟ್ಟಿರೋದನ್ನು, ಅದನ್ನು ಪ್ರಾಕ್ಟೀಸ್ ಮಾಡ್ಕೋತಾನೆ ಅವನೇ. ಈ ಥರ ದಿನ ಒಂದು 6:30ಯಿಂದ ಒಂದು 7 ಗಂಟೆವರೆಗೂ ಪ್ರಾಕ್ಟೀಸ್ ಮಾಡು, ರೆಡಿ ಆಗೋವರೆಗೂ ಅಂತೇಳ್ಬಿಟ್ಟು ಈ ಥರ ಹೇಳ್ಬಿಟ್ಟಿದ್ದೀವಿ. ಅವನು ಪ್ರಾಕ್ಟೀಸ್ ಮಾಡ್ತಾನೆ. ಮತ್ತು ನಮ್ಮ ಯಜಮಾನ್ರು ಎದ್ದು ಸ್ವಲ್ಪ ಅವರು ದೇವ್ರ ಫೋಟೋ ಎಲ್ಲನೂ ಒರೆಸ್ಕೊಡ್ತಾಯಿದ್ರು. ಯಾಕಂದರೆ ದೊಡ್ಡದು ನಮ್ಮ ಮನೇಲಿ ವೆಂಕಟಪ್ಪನ ಫೋಟೋ ಇರೋದು, ಅದೆಲ್ಲ ನಾನು ಒರ್ಸೋಕ್ಕಾಗಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಭಯ ಅದನ್ನು ಎತ್ತಿ ನಾನು ಒರ್ಸೋಕೆ, ಅದಕ್ಕೋಸ್ಕರನೇ ಅವರೇ ಒರೆಸ್ಕೊಟ್ಬಿಟ್ಟು ಹೋಗ್ತೀನಿ ನಾನು ಅದು ಫೋಟೋನ ಅಂದ್ಬಿಟ್ಟು ಅವರು ಒರೆಸ್ತಾಯಿದ್ರು. ಅಷ್ಟರಲ್ಲಿ ನಂದು ಸಾಂಬಾರೆಲ್ಲ ಆಗಿತ್ತು, ಅಡುಗೆ ಮನೆಯೂ ಕ್ಲೀನ್ ಮಾಡ್ಕೊಂಡಿದ್ದೆ. ಒಂದು 6:30 ಆಗಿದೆ ಇವಾಗ. ಇವಾಗ ಬಾಗಿಲು ತೊಳ್ಕೊಂಡು ಬೆಳಕಾಗಿತ್ತಲ್ಲ, ಇವಾಗ ರಂಗೋಲಿನ ಹಾಕೋತಾ ಇದ್ದೀನಿ.
ಇವತ್ತು ಮನೆ ದೇವ್ರ ವಾರ ಆಗಿರೋದ್ರಿಂದ ಸ್ವಲ್ಪ ದೊಡ್ಡದಾಗೆ ರಂಗೋಲಿನ ಹಾಕ್ಕೊಂಡೆ. ರಂಗೋಲಿ ಹೇಗಿತ್ತು ಅಂತ ಅಂದ್ಬಿಟ್ಟು ಒಂದು ಕಮೆಂಟ್ ಮಾಡಿ ನನಗೆ. ಅದಾದಮೇಲೆ ನನ್ನ ಮಗನೂ ರೆಡಿ ಆಗಿಬಿಟ್ಟು ಹೋದ ಅವನು ಸ್ಕೂಲ್ಗೆ. ಅದಾದಮೇಲೆ ಮನೆಯೆಲ್ಲ ಒರೆಸ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ಸ್ನಾನಕ್ಕೆ ಹೋಗಬೇಕಿತ್ತು. ಅದಕ್ಕೂ ಮುಂಚೆ ಸ್ವಲ್ಪ ಸುಸ್ತಾಯ್ತಾಯಿತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹಣ್ಣು ತಿಂದ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಹಣ್ಣು ತಿಂತಾಯಿದ್ದೀನಿ. ಪೂಜೆ ಎಲ್ಲ ಮಾಡಿಬಿಟ್ಟು ಊಟ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಅದಕ್ಕೋಸ್ಕರ ಇವತ್ತು ಊಟನೇ ಮಾಡಲಿಲ್ಲ ನಾನು. ಒಂದು 11:30 ಅಷ್ಟರಲ್ಲಿ ಬೇಗ ಬೇಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡಿಬಿಡೋಣ ಅಂತ ಅಂದ್ಕೊಂಡು ಬರೀ ಮಾವಿನಹಣ್ಣಿತ್ತು, ಅದನ್ನು ತಿಂದ್ಬಿಟ್ಟು ನಾನು ಫ್ರೆಶ್ಶಾಗಿ ಬಂದು ಇವಾಗ ದೇವ್ರ ಸಾಮಾನೆಲ್ಲನೂ ತೊಳ್ಕೊಂಡೆ ನೀಟಾಗೆ. ನೋಡ್ತಾ ಇರ್ಬೋದು, ನೀಟಾಗಿ ಎಲ್ಲನೂ ತೊಳ್ಕೊಂಡು ಫ್ರೆಶ್ಶಾಗಿ ಬಂದು ಇವಾಗ ದೇವ್ರಿಗೆಲ್ಲನೂ ಈ ಥರ ಗಂಧ ಮತ್ತು ಕುಂಕುಮನ ಇಕ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನು ಆಲ್ಮೋಸ್ಟ್ ಗಂಧ ಮತ್ತು ಕುಂಕುಮನ ಇಕ್ಕೋದು. ನಮ್ಮ ಯಜಮಾನ್ರೆಲ್ಲನೂ ಅದೇ ದೇವ್ರ ಫೋಟೋ ಎಲ್ಲನೂ ಒರೆಸ್ಬಿಟ್ಟು ಇಟ್ಬಿಟ್ಟು ಹೋಗಿದ್ರು. ಇವಾಗ ನಾನು ವಿಗ್ರಹಕ್ಕೆಲ್ಲನೂ ಇಕ್ತಾಯಿದ್ದೀನಿ. ಅವರೇನೆ ಗಂಧ ಎಲ್ಲನೂ ತೆಗೆದ್ಬಿಟ್ಟು ಮಡಗಿದ್ರು. ಇವಾಗ ಎಲ್ಲದಕ್ಕೂ ಇಕ್ಕೊಂಡು ಪಟ ಪಟ ಅಂತ ಹೇಳ್ಬಿಟ್ಟು ದೇವ್ರ ಸಾಮಾನೆಲ್ಲನೂ ಜೋಡಿಸ್ಕೊಂಡು ಇವಾಗ ನಾನು ಪೂಜೆ ಮಾಡ್ಕೋಬೇಕು. ಇನ್ನು ಕಳಶಕ್ಕೆ ಎಲೆ ಎಲ್ಲ ತರಬೇಕಿತ್ತು, ಹೋಗ್ಬಿಟ್ಟು ತರಬೇಕು ಕಳಶಕ್ಕೆ ಎಲೆನೂ ಅಂಗಡೀಲಿ. ನಮ್ಮ ಯಜಮಾನ್ರು ಲೇಟ್ ಆಗಿಬಿಡ್ತು ಅಂದ್ಬಿಟ್ಟು ಹೊಂಟೋಗ್ಬಿಟ್ರು, ಅವ್ರು ತಂದ್ಕೊಡ್ಲಿಲ್ಲ. ಇವಾಗ ಎಲ್ಲನೂ ಎಲ್ಲ ವಿಗ್ರಹಕ್ಕೂ ಕುಂಕುಮನ ಇಕ್ಕೊಂಡು ಈಗ ನಾನು ಎಲ್ಲನೂ ಅದ್ರ ಜಾಗದ ಒಂದು ವೈಟ್ ಬಟ್ಟೆನ ಈ ಥರ ಹಾಸ್ಬಿಟ್ಟು ಅದ್ರ ಜಾಗಕ್ಕೆ ಇಡ್ತಾಯಿದ್ದೀನಿ. ಎಲ್ಲ ದೇವ್ರ ಮನೆದು ಕುಂಕುಮ ಇಟ್ಟು ಮತ್ತು ಅದ್ರ ಜಾಗಕ್ಕೆಲ್ಲ ಇಟ್ಟು ನೀಟಾಗಿ ಕ್ಲೀನ್ ಆಯಿತು. ಇವಾಗ ನಾನು ನಮ್ಮ ಗಿಡದಲ್ಲೇ ಹೂವು ತುಂಬಾ ಬಿಟ್ಟಿತ್ತು, ನೋಡ್ತಾ ಇರ್ಬೋದು. ವೈಟ್ ದಾಸವಾಳ ಅಂತೂ ಒಂದು 10ಏನೋ ಬಿಟ್ಟಿತ್ತು. ಈ ಥರ ರೆಡ್ದು ಒಂದೇ ಒಂದು ಬಿಟ್ಟಿತ್ತು. ಎರಡು ಥರ ಇದೆ ನಮ್ಮ ಮನೇಲಿ ದಾಸವಾಳ. ಎಷ್ಟು ಉದ್ದಾಗಿದೆ ಅಂತ ನೋಡ್ತಾ ಇರ್ಬೋದು. ಕಟ್ ಮಾಡ್ತಾನೆ ಇದ್ದೀವಿ, ಅದು ಉದ್ದ ಬೆಳೀತಾನೆ ಇದೆ. ಈ ಥರ ಖುಷಿ ಅಲ್ವಾ ಮನೆ ದೇವ್ರ ವಾರ. ಈ ಥರ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದಾಗ ಪೂಜೆ ಮಾಡೋಕ್ಕೆ ಸಿಕ್ತರೆ ಈ ಥರ ಹೂವುಗಳು ತುಂಬಾ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಎಲ್ಲ ಹೂವನ್ನು ಕಿತ್ಕೊಂಡು ನೋಡ್ತಾ ಇರ್ಬೋದು ಎಷ್ಟು ಹೂವು ಬಿಟ್ಟಿದೆ ಅಂತ ಹೇಳ್ಬಿಟ್ಟು ದಾಸವಾಳ ಕಿತ್ಕೋತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ, ಎಷ್ಟು ದಾಸವಾಳ ಬಿಟ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಒಂದು 10 ವೈಟ್ ದಾಸವಾಳ ಬಿಟ್ಟಿತ್ತು, ಒಂದೇ ಒಂದು ರೆಡ್ ದಾಸವಾಳ ಬಿಟ್ಟಿತ್ತು. ಅದನ್ನು ಕಿತ್ಕೊಬಂದು ಇವಾಗ ಕಳ್ಶಕ್ಕೆಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಎಲೆ ಎಲ್ಲ ಮುಡಿಸಿ ಮತ್ತು ಅದಕ್ಕೆ ಕುಂಕುಮ ಎಲ್ಲ ಇಟ್ಟು, ಅರಿಶಿನ ಕುಂಕುಮ ಎಲ್ಲ ಇಟ್ಟು ಇವಾಗ ಅದನ್ನು ರೆಡಿ ಮಾಡಿಕೊಂಡು ಅದನ್ನು ಒಳಗಡೆ ಅರಿಶಿನ ಕುಂಕುಮ ಹಾಕ್ತೀನಲ್ಲ ನಾನು, ದೇವ್ರ ಹೆಸ್ರು ಹೇಳ್ಬಿಟ್ಟು ಆ ಥರ ಹಾಕ್ಬಿಟ್ಟು ಅದ್ರ ಜಾಗಕ್ಕೆ ನಮಸ್ಕಾರ ಮಾಡಿಕೊಂಡು ನಮ್ಮ ಮನೆ ದೇವ್ರ ಹೆಸ್ರು ಹೇಳ್ಬಿಟ್ಟು ನಾನು ಕಳಶನ ಕೂರಿಸ್ಕೊಂಡೆ. ಈ ಥರ ಕೂರಿಸ್ಕೊಂಡಾದ್ಮೇಲೆ ಬೇಗ ಬೇಗ ಪಟ ಪಟ ಅಂತಂದ್ಬಿಟ್ಟು ಆಲೇ ಟೈಮ್ ಆಗ್ತಾಯಿತ್ತು 11:15. ಇವಾಗ ದೇವ್ರಿಗೆಲ್ಲ ಹೂವನ್ನ ಮುಡ್ಸ್ಕೊತಾ ಇದ್ದೀನಿ. ಈ ರೀತಿ ಮುಡಿಸ್ಕೊಂಡು ಇವತ್ತು ಮಂಗಳವಾರ ಶುಕ್ರವಾರ ಆಗಿರೋದ್ರಿಂದ ನಾನು ಎಲೆ ಅಡಿಕೆ ಮತ್ತು ಕಾಣಿಕೆ ಅಂತಂದ್ಬಿಟ್ಟು ದುಡ್ಡು ಮತ್ತು ಒಂದು ಬಾಳೆಹಣ್ಣು ಎಲ್ಲನೂ ಇಟ್ಟು ಪೂಜೆ ಮಾಡೋದು. ಅದಕ್ಕೋಸ್ಕರ ಎಲ್ಲ ದೇವ್ರಿಗೂ ಹೂವೆಲ್ಲ ಮುಡಿಸ್ಕೊಂಡು ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಕ್ಬಿಟ್ಟು ತುಳಸಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಇವಾಗ ಇದು ದೀಪಕ್ಕೂ ಎಣ್ಣೆ ಎಲ್ಲ ಬತ್ತಿ ಎಲ್ಲನೂ ಹಾಕ್ಕೊಂಡು ಇವಾಗ ಎಲೆ ಹಣ್ಣು ಎಲ್ಲನೂ ಇಟ್ಕೊತಾ ಇದ್ದೀನಿ, ಅಡಿಕೆ ಎಲ್ಲನೂ ಈ ಥರ ಇಟ್ಕೊಂಡು ಇವಾಗ ಪೂಜೆನ ಮಾಡ್ಕೊಳ್ಳೋದು. ಇವಾಗ ತೋರಿಸ್ತೀನಿ ನಮ್ಮನೆಯಲ್ಲಿ ಬಿಟ್ಟಿದಂತಹ ದಾಸವಾಳ ಎಲ್ಲೆಲ್ಲಿ ಮುಡ್ಸಿದ್ದೀನಿ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಲಕ್ಷ್ಮಮ್ಮಂಗೆ ಮತ್ತು ದೊಡ್ಡ ದೊಡ್ಡ ಫೋಟೋಗಳಿಗೆ ಇಟ್ಟಿದ್ದೆ ವೈಟ್ ದಾಸವಾಳ ಎಲ್ಲನೂ. ನಮ್ಮನೇಲಿರೋ ವೆಂಕಟಪ್ಪನ ಫೋಟೋಗೆ ಎಷ್ಟೇ ಹೂವಿನಾರ ಹಾಕಿದ್ರೂ ಅದು ಚಿಕ್ಕನೇ ಅನಿಸುತ್ತೆ. ಇವತ್ತು ಬರೀ ಹೂವನ್ನ ಮುಡ್ಸಿದ್ದೀನಿ. ಇವಾಗ ಪೂಜೆನ ಮಾಡ್ಕೊಳ್ಳೋದು ಅಷ್ಟೇ. ದೇವ್ರ ಮನೆ ಕ್ಲೀನ್ ಮಾಡಿದಾಗ ಪೂಜೆ ಮಾಡೋಕ್ಕೆ ಒಂದು ಖುಷಿ ಅಲ್ವಾ, ತುಂಬಾ ಖುಷಿ ಆಯಿತು. ನೀಟಾಗಿ ಪೂಜೆ ಎಲ್ಲ ಆಯಿತು. ಆಮೇಲೆ ಇವಾಗ ಒಂದು 12 ಗಂಟೆ ಹಂಗೆ ಊಟನೂ ಮಾಡಿಕೊಂಡೆ. ಅದಾದಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೇನು ಕೆಲಸನ ಏನು ಮಾಡೋಕ್ಕೆ ಹೋಗಲಿಲ್ಲ. ಸಾಯಂಕಾಲ ಮತ್ತೆ ವೀಡಿಯೋನ ಶುರು ಮಾಡಿದ್ದೀನಿ. ಇವತ್ತು RCB ಮ್ಯಾಚಲ್ಲ, ಬಜ್ಜಿ ಹಾಕೋಣ ಅಂತೇಳ್ಬಿಟ್ಟು ಇವತ್ತು 6:30ಗೆ ಬಜ್ಜಿ ಹಾಕ್ತಾಯಿದ್ದೀನಿ. ಅನ್ನ ಮತ್ತು ಸಾಂಬಾರೆಲ್ಲ ಇತ್ತು ಬೆಳಗ್ಗೆ ಮಾಡಿದ್ದನ್ನೇ, ಮತ್ತೇನು ಮಾಡೋಕ್ಕೆ ಹೋಗಲಿಲ್ಲ ನಾನು. ಇವಾಗ ಬಜ್ಜಿ ಹಾಕೋಣ ಅಂತೇಳ್ಬಿಟ್ಟು ಇಲ್ಲಿ ಬಾಳೆಕಾಯಿನ ಒಂದು 2 ಊರಿಂದ ತಂದಿದ್ವಿ. ಹಬ್ಬಕ್ಕೆ ಹೋಗಿದ್ವಲ್ಲ ಅಲ್ಲಿ ಕೊಟ್ಕೊಳ್ಸಿದ್ರು. ಅದರಲ್ಲಿ ಬಜ್ಜಿ ಹಾಕೋಣ ಅಂತೇಳ್ಬಿಟ್ಟು RCB match ನೋಡಿಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಇವಾಗ ಬಜ್ಜಿಗೆ ಎಲ್ಲನೂ ಹೊರ್ಕೊಂಡು ಈ ಥರ ಕಟ್ ಮಾಡಿ ನೀರೊಳಗಡೆ ಹಾಕೋತಾ ಇದ್ದೀನಿ. ಈ ಥರ ಬಾಳೆಕಾಯಿನ ಕಟ್ ಮಾಡ್ಕೊಂಡಾಗ ನೀರೊಳಗಡೆ ಹಾಕೋಬೇಕು, ಇಲ್ಲಾಂದರೆ ಕಪ್ಪು ಅಂದ್ಬಿಡುತ್ತೆ. ಅದಕ್ಕೋಸ್ಕರ ನೀರೊಳಗಾಗಿ ಇಟ್ಕೊಂಡಿದ್ದೀನಿ. ಅದನ್ನ ಕಟ್ ಮಾಡಾದಮೇಲೆ ಇಲ್ಲಿ ಒಂದು ಬಟ್ಲಿಗೆ ಕಡಲೆ ಹಿಟ್ಟನ್ನ ಹಾಕ್ಕೊಂಡು ಅದಕ್ಕೆ ನಾನು ಒಂದು ಅರ್ಧ ಕಪ್ಪಷ್ಟು ಇದಾಕ್ತಾಯಿದ್ದೀನಿ, ಏನು ಅಕ್ಕಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಸಣ್ಣ ರವೆ ಬರುತ್ತಲ್ಲ ಅದನ್ನು ಹಾಕಿದ್ರೂ ಕ್ರಿಸ್ಪಿಯಾಗಿ ಬರುತ್ತೆ. ಅದಾದಮೇಲೆ ಖಾರಕ್ಕೆ ಅಂತ ಅಂದ್ಬಿಟ್ಟು ಅಚ್ಕಾರದ ಪುಡಿನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಅರಿಶಿನ, ಅಜ್ವೈನ ಬರುತ್ತಲ್ಲ ಅದನ್ನು ಈ ಥರ ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು. ಅದು ಹಾಕಾದ್ಮೇಲೆ ಇಲ್ಲಿ ಸ್ವಲ್ಪ ಸೋಡಾನ ಹಾಕ್ತಾಯಿದ್ದೀನಿ. ಅದಾದಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಹಂಗೆ ನೀರು ಹಾಕ್ತೀನಿ, ಒಂದು ಮಿಕ್ಸ್ನ ಈ ಥರ ಕೊಟ್ಕೊಂಡು ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇವಾಗನ ಇದನ್ನು ಹದ ಬರೋ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇದ್ರಲ್ಲ, ಒಂದು ಬೆಳ್ಳನ್ನ ಈ ಥರ ಹಾಕಿದ್ರೆ ಅದು ನಿಧಾನಕ್ಕೆ ಬೀಳಬೇಕು, ಆ ಥರ ಕಲಿಸ್ಕೋಬೇಕು. ಇವಾಗ ಕಲಸಿ ಇಟ್ಕೊಂಡಿದ್ದೀನಿ. ಈ ಸೈಡು ಎಣ್ಣೆನೂ ಕಾಯೋಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯಿದ ಮೇಲೆ ಇವಾಗ ಮೀಡಿಯಮ್ ಉರಿ ಬಿಟ್ಕೊಂಡು ಈ ಥರ ಹಾಕೋತಾ ಇದ್ದೀನಿ ಬಜ್ಜಿನ. ಈ ಥರ ಮ್ಯಾಚ್ ಇದ್ದಾಗ ಮತ್ತು ಮಳೆ ಬಂದಾಗ ಈ ಥರ ಬಜ್ಜಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನಾನು ಇವತ್ತಿಂದನೇ ಎಕ್ಸಸೈಸ್ ಸ್ಟಾರ್ಟ್ ಮಾಡಿದ್ದೀನಿ. ಸಾಯಂಕಾಲ ಟೈಮು ಊಟಕ್ಕೂ ಮುಂಚೆ ವಾಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅರ್ಧ ಅರ್ಧ ಅವರು ಬೆಳಗ್ಗೆ ಅರ್ಧ ಅವರು ಎಕ್ಸಸೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಂಗಾದ್ರೂ ಬಜ್ಜಿನ ಮಾಡ್ಕೋತಾ ಇದ್ದೀನಿ ಎಣ್ಣೆಯಲ್ಲಿ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸಲ ಸ್ಕಿಪ್ ಆಗುತ್ತೆ. ಬಜ್ಜಿ ಎಲ್ಲ ಹಾಕಾದ್ಮೇಲೆ RCB match ನೋಡಿಕೊಂಡು ಊಟನೂ ಮಾಡಿದ್ವಿ. ಅವತ್ತು RCBನೂ ಗೆಲ್ತು, ನಮಗಂತೂ ತುಂಬಾ ಖುಷಿ ಆಯಿತು. ಅವತ್ತಿನ ದಿನ ನಾವು 1 ಗಂಟೆವರೆಗೂ ನೋಡಿದ್ದೀವಿ. ನೋಡಿದ್ರಲ್ಲ, ಇವತ್ತಿನ ವೀಡಿಯೋ ಇದಾಗಿತ್ತು. Thank you for watching. Bye.